ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ನಿಫ್ಟಿ, BANK NIFTY, ಸೆನ್ಸೆಕ್ಸ್ ನಲ್ಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಅಂಡ್ ಕೆಲವು ಇಂಟ್ರಾಡೇ ಸ್ಟಾಕ್ಸ್ ಗಳನ್ನ ನಾವು ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಅಲ್ಲಿ ಡಿಸ್ಕಷನ್ ಮಾಡೋಣ, ವಿತ್ ಸ್ಟಾಕ್ ಸೆಲೆಕ್ಷನ್ ಶೀಟ್ ನ ನೀಟಾಗಿ ಅಪ್ಡೇಟ್ ಮಾಡಿಬಿಟ್ಟು. ಆಸ್ ಆಫ್ ನಾವು ಸ್ಟಾಕ್ ಸೆಲೆಕ್ಷನ್ ಶೀಟ್ ನಮಗೆ ಎರರ್ಸ್ ಕೊಡ್ತಾ ಇದೆ ಸಿಕ್ಕಾಪಟ್ಟೆ, like this what actually happening ನಾವು. ಓಕೆ, ಈ ರೀತಿ ಎರರ್ಸ್ ಕೊಡ್ತಾ ಇದೆ. ಇದನ್ನ ರೆಕ್ಟಿಫೈ ಮಾಡ್ಕೊಳ್ಳೋದಿದೆ. Might be Google finance sheet ಇಂದನೇ problem ಇದೆ. ಇದು ಡೇಟಾ ಏನ್ ಪುಲ್ಔಟ್ ಮಾಡುತ್ತೆ, ಅಲ್ಲಿಂದ ಪ್ರಾಬ್ಲಮ್ ಬರ್ತಾ ಇರ್ಬೋದು. ಇದು ರೆಕ್ಟಿಫೈ ಮಾಡಿ ಕೂಡ ನಿಮಗೆ ಅಪ್ಡೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ as of now. Okay, so right ನಾವು ನಿನ್ನೆ ನಾವು ಏನ್ ಡಿಸ್ಕಷನ್ ಮಾಡಿದ್ವಿ, ಮಾರ್ಕೆಟ್ ಏನೇನಾಗಿದೆ ನೋಡ್ಕೊಂಡ್ರೆ ಸರ್, ಆಸ್ ಆಫ್ ನಾವು ನಿಫ್ಟಿ ನೋಡ್ಕೊಳ್ಳಿ ಸರ್. ಆಸ್ ಆಫ್ ನಾವು ಡಿಸ್ಕಷನ್ ಮಾಡಿದಂಗೆ twenty four eight hundred and twenty four five hundred ಇದೇ ರೇಂಜ್ ಒಳಗಿರುವ ಸಾಧ್ಯತೆನೇ ಹೆವಿ ಅಂತ ಡಿಸ್ಕಷನ್ ಮಾಡಿದ್ವಿ. ಅದರ್ವೈಸ್ ಬೌಂಡ್ರಿ ಟ್ರೇಡ್ ಮಾಡೋದ್ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ವಿ. That is around here twenty four five hundred sixty ಹತ್ರ and twenty four thousand eight hundred ಹತ್ರ ಹತ್ರ ಡಿಸ್ಕಷನ್ ಮಾಡಿದ್ವಿ. ಅಟ್ the same time ನೀವು ಇಲ್ಲಿ ಫಿಬೋನೆಸಿ ನೋಡ್ಕೋಬಹುದು ಸರ್. ನಿನ್ನೆಯ ಹೈ ಮತ್ತೆ ಲೋಗೆ ನಾನು ಮಾರ್ಕ್ ಮಾಡಿದ ಪ್ರಕಾರ ಸಿಕ್ಸ್ಟಿ ಒನ್ ಪಾಯಿಂಟ್ ಏಟ್ ಒಂದ್ ಸಲ ಅಲ್ಲ, ಎರಡು ಸಲಾನು ಕೂಡ ರಿಜೆಕ್ಷನ್ ಮಾಡಿದೆ. ಈ ಎರಡೂ ಕೂಡ ಅವಕಾಶಗಳನ್ನು ನೀವು ಯೂಸ್ ಮಾಡಿದ್ರಿ ಅಂತ ನಾನು ತಿಳ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀನಿ. ವೆರಾಸ್ ಬ್ಯಾಂಕ್ ನಿಫ್ಟಿನಲ್ಲಿ ಕೂಡ ಇದೇ ರೀತಿ ಸೇಮ್ ಸೆಟಪ್ ನ ಕ್ರಿಯೇಟ್ ಮಾಡ್ಕೊಂಡಿದೆ. ಸಿ this one, market ಏನ್ ಮಾಡಿದೆ ಸರ್, ನಿನ್ನೆಯ ಹೈ ಲೋ ಬಗ್ಗೆ ನಾನು ಏನ್ ಮಾಡಿದ್ವಿ ಅಂದ್ರೆ ಫಿಬೋ ಹಾಕೊಂಡಿದ್ವಿ. ಸಿಕ್ಸ್ಟಿ ಒನ್ ಪಾಯಿಂಟ್ ಏಟ್ ಲೆವೆಲ್ಗೆ ಮಾರ್ಕೆಟ್ ವಿತ್ ರೆಸ್ಪೆಕ್ಟ್ ಹೋಲ್ಡ್ ಮಾಡಿ ಮೇಲಗಡೆ ಹೋದ ರಾಕೆಟ್ ತರ. ಇದನ್ನ ನೀವು ಕ್ಯಾಚ್ ಮಾಡಿರ್ಬೋದು ಅಂತ ತಿಳ್ಕೊಳ್ತೀನಿ, because ನಾನು ಅಡ್ವಾನ್ಸ್ ಅಲ್ಲಿ ಟೆಲಿಗ್ರಾಮ್ ಹಾಕಿದ್ದೆ, yes it is taking support at Fibo ಅಂತ ಹೇಳಿ. ಸೊ ಎನಿವೇ ಇವೆರಡು ಪೊಸಿಷನ್ಸ್ ನೀಟಾಗಿ ತಗೊಂಡಿರಿ ಅಂತ ಹೇಳ್ತೀನಿ. ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ ಕೂಡ ಡಿಸ್ಕಷನ್ ಮಾಡಿದ್ವಿ, like Asian Paint. Okay, important support ಏನಾದ್ರು ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ ಆ momentum going to be down side ಅಂತ ಹೇಳಿ ನೋಡ್ಕೋಬಹುದು. ಮಲ್ಟಿಪಲ್ ಲೆವೆಲ್ ಸಪೋರ್ಟ್ಸ್ ಇತ್ತು, ಅದನ್ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದಾಗ ಯಾವ ರೀತಿ ಹೋಗುತ್ತೆ ಅಂತ ಹೇಳಿ. ಸೊ ಈ ರೀತಿ ಇಂಟ್ರಾಡೇ ಅಂಡ್ ಸ್ವಿಂಗ್ ಆಂಗಲ್ ಕೂಡ ಇಂಥ ಸ್ಟಾಕ್ ನ ಫೈಂಡ್ ಔಟ್ ಮಾಡೋದು ಈಸಿ ದುಡ್ಡು ಮಾಡ್ತೀರಿ, ರೈಟ್? ಓಕೆ, ಎನಿವೇ ಸೊ ಈಗ ನಾಳೆಯ ಬಗ್ಗೆ ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ ಗಳನ್ನ ಕೂಡ ಡಿಸ್ಕಷನ್ ಮಾಡೋಣ. ಇದನ್ನ ಪ್ರೀ ಮಾರ್ಕೆಟ್ ನೋಡೋಣ. ವೆರಾಸ್ ನಾವು ಇವತ್ತು ಮೇನ್ಲಿ ಡಿಸ್ಕಷನ್ ಮಾಡೋದು ನಿಫ್ಟಿ ಮತ್ತೆ BANK NIFTY ಅಂಡ್ ಸೆನ್ಸೆಕ್ಸ್ ಬಗ್ಗೆ. So let start with Nifty. ನಾವು ಎಲ್ಲಾ ಡ್ರಾಯಿಂಗ್ಸ್ ನ ತೆಗೆದಾಕ್ಬಿಡ್ತೀನಿ. ತೆಗೆದಾಕ್ಬಿಟ್ಟು ಡೇ ಆಂಗಲ್ ಒಳಗಡೆ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ಏನ್ ಶೋಕಾಸ್ ಮಾಡುತ್ತೆ? ಸೊ ಆಸ್ ಆಫ್ ನಾವು ಡೇ ಆಂಗಲ್ ಒಳಗಡೆ ಮಾರ್ಕೆಟ್ ಈಗ ರೇಂಜ್ ಬೌಂಡ್ ಆಕ್ಷನ್ ನ ಶೋಕಾಸ್ ಮಾಡ್ಲಿಕ್ಕೆ ಶುರು ಆಗಿದೆ. So anyway moving average help ಬರುತ್ತಾ? Not at all. But twenty four five hundred twenty ಹತ್ರ ಫಿಫ್ಟಿ ಡೇ ಮೂವಿಂಗ್ ಎವರೇಜ್ ಅಂತೂ ಇದೆ. Very nice, super. So ನಾಳೆ ಇದು ಸಪೋರ್ಟ್ ತರ ಕೆಲಸ ಮಾಡ್ಬೋದು ಹಂಗಾದ್ರೆ, right? So let switch to thirty minutes ನಾವು. ಸೊ ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡಿಬಿಟ್ಟು ಮೇಜರ್ ಲೆವೆಲ್ಗಳನ್ನ ಡ್ರಾ ಮಾಡೋಣ. That is this one, this a range number one, and the bottom range also we can draw here. ಅದು ಯಾವ್ದಪ್ಪ ಅಂದ್ರೆ we can take a rectangle to draw here. So this one is a major range. Okay, so ಯಾವ್ದಪ್ಪ level? Twenty four thousand five hundred and seventy fix five sixty level. So market ಈಗ ವೇಟ್ ಮಾಡ್ತಾ ಇದೆ ಇದೇ ರೇಂಜ್ ಒಳಗಡೆ ನಾಳೆ ಕೂಡ ಟ್ರೇಡ್ ಆಗ್ತಾರೆ. ಪಾಸಿಬಲಿ ನಿಮಗೆ ಪ್ರೈಸ್ ಸೈಡ್ ವೈಸ್ ಆಕ್ಷನ್ ಈ ಕಾಣುತ್ತೆ. Anyway opening in case market ನಲ್ಲಿ ನಮಗೆ ಎಸ್ ಈ ಟ್ರೆಂಡ್ ಲೈನ್ ನ ಬ್ರೇಕ್ಔಟ್ ಆಗಿದೆ.
Okay, breakout ಆಗಿದೆ, ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಇದೆ ಅಂದ್ರೆ we can easily reach at till twenty four eight hundred. Okay, so ಇದು ನಮ್ಮ ಫಸ್ಟ್ ಟಾರ್ಗೆಟ್ ಆಗುತ್ತೆ. And next, in case market within this zone like twenty four six forty ಇಂದ ಹಿಡಿದು ಟ್ವೆಂಟಿ ಫೋರ್ ಫೈವ್ ಸಿಕ್ಸ್ಟಿ ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬಲಿ ಆಪ್ಷನ್ ಸೆಲ್ಲಿಂಗ್ ಮಾಡಿದ್ರೆ ದುಡ್ಡಾಗುತ್ತೆ. ಅದರ್ವೈಸ್ ಮಾರ್ಕೆಟ್ ಏನ್ ಮಾಡುತ್ತೆ, ರೇಂಜ್ ಬೌಂಡ್ ಆಕ್ಷನ್ಸ್ ತೋರಿಸೋದ್ರಿಂದ, ಆಪ್ಷನ್ Buyin ಮಾಡೋದ್ರಿಂದ, ಈವನ್ ವಿಕ್ಸ್ ಡೌನ್ ಆಗೋದ್ರಿಂದ we are getting most of trouble here. So congestion area ಬೇಡ, ನಮಗೆ ಫ್ರೀ ವೇ ಬೇಕು. This above. And in case market lightly gap down ಆಗಲಿ ಫ್ಲಾಟ್ ಆಗಲಿ ಟ್ವೆಂಟಿ ಫೋರ್ ಫೈವ್ ಸಿಕ್ಸ್ಟಿನ by mistake market break down ಮಾಡಿದ ಆದ್ರೆ ನೆಕ್ಸ್ಟ್ ಲೆವೆಲ್ ಮಾರ್ಕೆಟ್ ಬರೋದು ಪ್ರತಿ ಸಲ ನಾವು ವೇಟ್ ಮಾಡ್ತಾ ಇದ್ದದ್ದು ಯಾವ್ದಪ್ಪ ಲೆವೆಲ್ ಅಂದ್ರೆ twenty four three fifty earlier level, ಅಲ್ಲಿ ಬರುವವರೆಗೂ ಬರುವ ಸಾಧ್ಯತೆ ಇದೆ. So we expect market twenty four five sixty break down ಅಥವಾ twenty four six forty on the above line. Okay, even gap up ಕೂಡ ಕೊಟ್ಟರು like twenty four six eighty ಅಥವಾ ಸಿಕ್ಸ್ ಸೆವೆನ್ ಹಂಡ್ರೆಡ್ಗೆ ಓಪನ್ ಆಗಿದ್ರೆ ಮಾರ್ಕೆಟ್ ಹೈಯರ್ ಲೋ ಮಾಡ್ತಾ ಅಂದ್ರೆ you can try for twenty four eight hundred. Even market gap down ಕೂಡ ಕೊಟ್ಟರೆ like around twenty four six twenty five ಹತ್ರ ಕ್ಲೋಸ್ ಆಗಿದೆ market twenty four five hundred ಅಥವಾ ಟ್ವೆಂಟಿ ಫೋರ್ ಫೈವ್ ಥರ್ಟಿ ಈ ರೀತಿ ನೀಟಾಗಿ ಗ್ಯಾಪ್ ಡೌನ್ ಕೊಟ್ಟಿದೆ, ಲೋವರ್ ಹೈ ಆಗ್ತಾ ಇದ್ರೆ then you can go on. Yes, ಕೆಲವೊಮ್ಮೆ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಡೌನ್ ಮಾಡ್ಕೊಳ್ಬೋದು ಅಂತ ತಿಳ್ಕೊಳ್ಳಿ twenty four four eighty. So market ಕೆಲವೊಮ್ಮೆ ಮಾರ್ಕೆಟ್ ಹ್ಯೂಜ್ಲಿ ಗ್ರೀನ್ ಕ್ಯಾಂಡಲ್ ಮಾಡಿ ಕವರ್ ಅಪ್ ಮಾಡೋಣ ಮಾಡ್ಕೊಂಡಿರ್ತಾನೆ, ಇಲ್ಲ ಮಾರ್ಕೆಟ್ ಇಲ್ಲಿ ಬಂದು ರಿಜೆಕ್ಷನ್ ಮಾಡ್ತಿರ್ತಾನೆ. ಸೊ ನಮ್ಗೇನ್ ಬೇಕು, ವ್ಯಾಲ್ಯೂ ಏರಿಯಾದಲ್ಲಿ ಟ್ರೇಡ್ ಬಿಡಬೇಕು. ಓಕೆ, ಕೆಲವೊಮ್ಮೆ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ ಕೂಡ ಕ್ರಿಯೇಟ್ ಮಾಡ್ಬೋದು like around twenty four thousand eight ಹಂಡ್ರೆಡ್ಗೆ open directly. So otherwise market ಇಲ್ಲಿ ಸಹ ಮೇಜರ್ ರಿಜೆಕ್ಷನ್ ಇದೆ. ಓಕೆ, ಮಾರ್ಕೆಟ್ ಇಲ್ಲಿ ಒಂದು ರೆಸ್ಪೆಕ್ಟ್ ಇರುತ್ತೆ ಸೆಲ್ಲರ್ ಇದಾರೆ ಅಂದಮೇಲೆ. ಸೊ ಲೋ ಬ್ರೇಕ್ ಆಗುವಾಗ ನೀವು ಟ್ರೇಡ್ ಮಾಡ್ತೀರಿ, ಇಲ್ಲ ಮಾರ್ಕೆಟ್ ಹೈ ಬ್ರೇಕ್ ಆಗಿ ಹೋಗ್ತಾ ಅಂದ್ರೆ ಸ್ಲೋ ಮೊಮೆಂಟಮ್ ಹೋಗ್ಬೋದು because of exhaustion of huge gap up. Okay, ಈ ರೀತಿ ಮಲ್ಟಿಪಲ್ ಆಂಗಲ್ ಇಂದ ನಿಫ್ಟಿನಲ್ಲಿ ಪ್ಲಾನ್ ಆಫ್ ಆಕ್ಷನ್ಸ್ ನ ಮೇಂಟೈನ್ ಮಾಡ್ಕೊಳ್ತೀರಿ. Whereas valuable area this are twenty four six forty, twenty four five sixty and twenty four eight hundred, and ಕೆಳಗಡೆ ಬಿಟ್ಟರೆ ಡೈರೆಕ್ಟ್ ಆಗಿ twenty four three fifty, right? So let's go option chain. Option chain ಪ್ರಕಾರ major open interest built up ಎಲ್ಲಿದೆ? Okay, right ನಾವು major open interest built up ಆಗಿರೋದು ಟ್ವೆಂಟಿ ಫೋರ್ ಫೈವ್ ನಲ್ಲಿ ಸೈಕಾಲಜಿಕಲ್ ನಂಬರ್ ಅಂಡ್ ಪುಟ್ ನಲ್ಲಿ ಹೆವಿ ರೈಟಿಂಗ್ ಇರೋದ್ರಿಂದ this a major support ಕೂಡ ಹೌದು. ಅಂಡ್ ಈ ಟೈಮ್ ಅಲ್ಲಿ ಈ ಜಾಗದಲ್ಲಿ ಫಿಫ್ಟಿ ಡೇ ಮೂವಿಂಗ್ ಅವರೇಜ್ ಕೂಡ ಇದೆ, right? On the upper side and out side ನೋಡಿದ್ರೆ ಟ್ವೆಂಟಿ ಫೋರ್ ಸೆವೆನ್ ಅಲ್ಲಿ ಒಂದು ನೂರು ಅಂದ್ರೆ ಒಂದು ಕೋಟಿ ಜನ ಸೆಲ್ ಮಾಡ್ತಿದ್ದಾರೆ. So not easily to break high only also to. So even twenty four six forty market breakout ಆಗಿ ಮೇಲ್ಗಡೆ ನಿಲ್ತ್ಕೋತಿದ್ದಾನಂದ್ರೂ ಕೂಡ you just watch call open interest. ಇದು ಕಮ್ಮಿ ಆಗ್ತಾ ಇದ್ರೆ, ಪುಟ್ನ ಜಾಸ್ತಿ ಆಗ್ತಾ ಇದ್ರೆ then we are ready for rally till twenty four eight hundred. Major open interest ಕೂಡ ಇದೆ ಅಂಡ್ ಟೆಕ್ನಿಕಲ್ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಕೂಡ ಇದೆ. So in case market twenty four five hundred ನ ಬ್ರೀಚ್ ಕೂಡ ಮಾಡಿದೆ ಅಂದ್ರೆ we are jumping every hundred points, but major support twenty four three fifty ವರೆಗೂ ನೀವು ಟ್ರಾವೆಲ್ ಕೂಡ ಮಾಡಬಹುದು here in the down side. So same to same Sensex ಕೂಡ ಇದೇ ರೀತಿ ರಿಫ್ಲೆಕ್ಟ್ ಆಗುತ್ತೆ. Let's go to Sensex ನಾವು, how it should look ನಾವು. Okay, see this one, Sensex ಕೂಡ ಸೇಮ್ ಟು ಸೇಮ್ ಇದೆ. ಸೊ ಟ್ರೆಂಡ್ ಲೈನ್ ಇಲ್ಲೂ ಸೇಮ್ ಹಾಕೋತೀರಿ. ಓಕೆ, ಸೆನ್ಸೆಕ್ಸ್ ಕೂಡ ಸೇಮ್ ಟು ಸೇಮ್ ನಿಫ್ಟಿ ತರ ಕಾಣುತ್ತೆ. Same to same trend line ಹಾಕೊಂಡಿದ್ದೀನಿ and same to same support ಹಾಕೋಣ ಬಾಟಮ್ ಅಲ್ಲಿ. That's what here we can draw a rectangle here.
ರೈಟಾ? ಸೂಪರ್. ಅದಕ್ಕಿಂತ ಮುಂಚೆ ಇನ್ನೊಂದು ಸಪೋರ್ಟ್ ಇದೆ, that's around here. ಯಾವ್ದಪ್ಪ ಅಂದ್ರೆ eighty one thousand four hundred level. Okay, market in case ಏನಾದರೂ ಗ್ಯಾಪ್ ಅಪ್ ಓಪನ್ ಆದರೆ, ಹೈಯರ್ ಲೋ ಆದರೆ momentum till eighty two two hundred, yes. ಇಲ್ಲ ಮಾರ್ಕೆಟ್ ನಮಗೆ ರೇಂಜ್ ಒಳಗಿದ್ರೆ ನೋ ಟ್ರೇಡಿಂಗ್ ಝೋನ್ ಅಥವಾ option selling zone, yes. Yes, market in case eighty one thousand five hundred break down ಆದರೆ, ಲೋವರ್ ಹೈ ಆದರೆ ಏಯ್ಟಿ ಒನ್ ಟೂ ಹಂಡ್ರೆಡ್. ಇಲ್ಲ market in case gap down ಆಗಿ around eighty one two hundred open ಆದರೆ, yes, you can go for this go and rejection till eighty one two hundred. So valuable area eighty one thousand four hundred level, eighty one thousand six hundred level and ಇದನ್ನು ಬಿಟ್ಟರೆ ಏಯ್ಟಿ ಟೂ ತೌಸಂಡ್ ಅಥವಾ eighty two two hundred level. Okay, market even gap up ಕೂಡ ಹ್ಯೂಜ್ ಆಗಿ ಕೊಟ್ಟಿದೆ ಅಂತ ತಿಳ್ಕೊಳ್ಳಿ. Like Nifty eighty two thousand ಹತ್ರ ಹತ್ರ ಬಂದಾಗ ಅಬ್ಸರ್ವೇಷನ್ ಮಾಡಬೇಕು, ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡ್ತಾನ ಅಥವಾ ರಿಜೆಕ್ಷನ್. ಹೋಲ್ಡ್ ಮಾಡೋದೇ ನಿಜ ಆದ್ರೆ ಮಾರ್ಕೆಟ್ ಸ್ಲೋ ಮೊಮೆಂಟಮ್ ಆಗ್ಬೋದು because of exhaustion gap up. Otherwise market ಇದನ್ನ ಲೋ ಬ್ರೇಕ್ ಆಗ್ತಾ ಇದ್ರೆ ಸ್ಲೋಲಿ ನಿಮ್ ಕೆಳಗಡೆ ಬರುತ್ತೆ, ಇದನ್ನ ನೀವು ಕ್ಯಾಶ್ ಮಾಡಬಹುದು as a put buying. Okay, ಇಲ್ಲ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಡೌನ್ ಕೊಟ್ಟಿದ್ರೆ ಕೂಡ even eighty one two hundred ಕೆಳಗಡೆ ಹೋದ್ರೆ ಮಾತ್ರ momentum could be easy and very very comfortable ಆಗುತ್ತೆ ಏಯ್ಟಿ ತೌಸಂಡ್ ಏಟ್ ಹಂಡ್ರೆಡ್ ವರೆಗೂ. ಓಕೆ, ಸೊ ಇದೇ ರೀತಿ ಸೇಮ್ ಟು ಸೇಮ್ ನಿಫ್ಟಿ ತರ ನೋಡಿದ್ವಿ, ಸೆನ್ಸೆಕ್ಸ್ ತರ ಯಾವ ರೀತಿ ವರ್ಕ್ ಮಾಡುತ್ತೆ ಅಂತೇಳಿ. ಇಲ್ಲಿ ಓ I data ನೋಡಿ ಉಪಯೋಗ ಇಲ್ಲ, because ಇದರೊಳಗೆ ಜಾಸ್ತಿ ಪಾಪ್ಯುಲೇಟ್ ಕೂಡ ಆಗಿರೋದಿಲ್ಲ. ನೋಡ್ಕೋಬಹುದು, ಒಂದ್ ಲಕ್ಷ, ಓಕೆ, ಒಂದ್ ಲಕ್ಷ ಅರವತ್ತು ಸಾವಿರ ಇದೆ. ಸೊ ಶುಕ್ರವಾರ ಎಕ್ಸ್ಪೈರ್ ಇದೆ, ನಾವು ಗುರುವಾರ ನೋಡಿದ್ರೆ ಆಯ್ತು. ಓಕೆ, BANK NIFTY ನೋಡ್ಕೋಣ, because main fundamental value area, because ನಿಫ್ಟಿನ momentum ಮಾಡ್ಲಿಕ್ಕೆ ಅಂದ್ರೆ ತರ್ಟಿ ಫೈವ್ ಪರ್ಸೆಂಟ್ ಇವ್ರದೇ ಕಾಂಟ್ರಿಬ್ಯೂಷನ್ ಇರ್ತದೆ. ಓಕೆ, ಸೊ ಇದನ್ನ ಅಬ್ಸರ್ವೇಷನ್ ಮಾಡಿದ್ರೆ ನಮ್ಗೆ ಗೊತ್ತಾಗೋದೇನಪ್ಪ ಅಂದ್ರೆ, yes, we have a support here. Yes, that is fifty three thousand three fifty level. Okay, that and below that fifty three thousand ಕೂಡ ಅನ್ಬೋದು. ವೆರಸ್ ಎರಡು ನಾನು ಸಪೋರ್ಟ್ ಏರಿಯಾ ಅಂತ ತಗೊಂಡಿದ್ದೀನಿ. ವೆರಸ್ ಮೇಜರ್ ಸಪ್ ರೆಸಿಸ್ಟೆನ್ಸ್ ಅಂತ ಮಾರ್ಕ್ ಮಾಡ್ಕೊಂಡ್ರೆ we can mark this horizontal line, that is here ಈ fifty three thousand eight hundred level. Okay, ಇದನ್ನ ತರ್ಟಿ ಮಿನಿಟ್ ಸ್ವಿಚ್ ಮಾಡ್ತೀನಿ. ಸ್ವಿಚ್ ಮಾಡಿಬಿಟ್ಟು ಮೇಜರ್ ಸಪೋರ್ಟ್ಗಳನ್ನ ನೋಡಿದ್ವಿ, ರೆಸಿಸ್ಟೆನ್ಸ್ ನೋಡಿದ್ವಿ, ಅಂಡ್ ಮಾರ್ಕೆಟ್ ಪ್ರೈಸ್ ಆಕ್ಷನ್ ಎಲ್ಲಿ ತೋರಿಸ್ತಾ ಇದೆ. ಸೊ ಒಂದು ರಿಜೆಕ್ಷನ್, ಒಂದು support. Okay, so within the zone ಇದ್ರೆ ನಿಮಗೆ ಕೆಲಸ ಆಗೋದಿಲ್ಲ ಅಂತ ನಿನ್ನೆ ನೋಡಿದೀನಿ. ಇದು ಗ್ಲೂ ಕೂಡ ಎಸ್. ಸೊ ಈಸಿ ಇದು ಏನಪ್ಪಾ ಅಂದ್ರೆ fifty three eight hundred above easiest, okay, for option buying. ಇಲ್ಲ ಮಾರ್ಕೆಟ್ ಇನ್ ಕೇಸ್ ಏನಾದ್ರು fifty three thousand two hundred ಕೆಳಗಡೆ ಬ್ರೇಕ್ ಡೌನ್ ಆಗ್ತಾ ಇದ್ರೆ ಈಸಿ ಇದೆ. ಅದರ್ವೈಸ್ ಈ ಬೌಂಡ್ರಿ ಟ್ರೇಡಿಂಗ್ ಸಿಗ್ಬೋದು ನಿಮಗೆ. ಫಿಫ್ಟಿ ತ್ರೀ ಫೋರ್ ಹಂಡ್ರೆಡ್ ಹತ್ರ ಸಿಕ್ಕರೆ buy, fifty three eight hundred ಸಿಕ್ಕರೆ ಸೆಲ್. ಅದರ್ವೈಸ್ ಫಿಬೋ ಆಂಗಲ್ ನ ಯೂಸ್ ಮಾಡ್ಕೊಳ್ತೀರಿ. Look at here. So ಇವತ್ತು ಮಾರ್ಕೆಟ್ ಏನ್ ಕ್ಲೋಸ್ ಆಗಿದ್ರೆ ಅದಕ್ಕೆ ಫಿಬೋನಾಕ್ಸಿ ನ ಹಾಕೋತೀರಿ. ಸೊ ಇವತ್ತಿನ ಟಾಪ್ ಏನಿದೆಪ್ಪ, simple. Okay, come here, so top. Okay, ಇವತ್ತಿನ ಟಾಪ್ ಇದೆ, ಇವತ್ತಿನ ಲೋ ಯಾವ್ದಿದೆ. So from bottom to top ಹಾಕ್ಬಿಡೋಣ. Okay, this is what. Okay, ಇದನ್ನ ಎಕ್ಸ್ಟೆನ್ಷನ್ ಮಾಡೋಣ ನೆಕ್ಸ್ಟ್ ಲೆವೆಲ್ಗೆ. ಓಕೆ, ನಾಳೆಗೆ ಮಾರ್ಕೆಟ್ ಇನ್ ಕೇಸ್ ಇದ್ರ ಮೇಲ್ಗಡೆ ಟ್ರೇಡ್ ಆಗ್ತಾ ಇದ್ರೆ we are going for buying, ಇದ್ರ ಕೆಳಗಡೆ ಟ್ರೇಡ್ ಆಗ್ತಾ ಇದ್ರೆ we are going for selling. That's easy, right? Okay, ಇಷ್ಟೇ ನೀವು ಯೂಸ್ ಮಾಡಬೇಕಾಗಿದ್ದು ಬ್ಯಾಂಕ್ ನಿಫ್ಟಿಲಿ ಕೂಡ. ಸೊ ಇಲ್ಲಿ ಕೂಡ ಆಪ್ಷನ್ ಚೈನ್ ನೋಡೋ ಉಪಯೋಗ ಇಲ್ಲ. ದೋ ಮಾರ್ಕೆಟ್ನಲ್ಲಿ ಎಕ್ಸ್ಪೈರಿ ದೂರ ಇರೋದ್ರಿಂದ we just watch it here. Fifty three five ನಲ್ಲಿ ಎರಡೂ ಕಡೆ ಕಾಲ್ ನಲ್ಲಿ ಮತ್ತು ಪುಟ್ ನಲ್ಲಿ ಹನ್ನೆರಡು ಹನ್ನೆರಡು ಲಕ್ಷ ರೈಟಿಂಗ್ ಇದೆ. Okay, so in case bottom ಅಲ್ಲಿ ನೋಡಿದ್ರೆ ಫಿಫ್ಟಿ ತ್ರೀ ತೌಸಂಡ್ ನಲ್ಲಿ ಹೆವಿಯೆಸ್ಟ್ ಇದೆ ಹನ್ನೆರಡು ಲಕ್ಷ, ಅಂಡ್ ಅಪ್ಪರ್ ಸೈಡ್ ನೋಡಿದ್ರೆ ಫಿಫ್ಟಿ ಫೋರ್ ತೌಸಂಡ್ ನಲ್ಲಿ ಕೂಡ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ. ಸೊ ಮಾರ್ಕೆಟ್ ಇನ್ ಕೇಸ್ ಏನಾದರೂ fifty three thousand six hundred ಅದ್ರ ಮೇಲ್ಗಡೆ ಫಿಬೋ ಆಂಗಲ್ ಮೇಲೆ ಮೇಲೆ ಹೋಲ್ಡ್ ಮಾಡ್ತಾ ಅಂದ್ರೆ we expect fifty three eight hundred fifty four thousand. Okay, in the bottom ಅಲ್ಲಿ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಸ್ಲಿಪ್ ಆಗ್ತಾ ಇದ್ರೆ maximum we expect around fifty three thousand level. So ಈ ರೀತಿ ಓ I data ಕೂಡ ಓದ್ಕೊಳ್ತೀರಿ, BANK NIFTY ಒಳಗಡೆ ಯಾವ ರೀತಿ ವರ್ಕ್ ಮಾಡ್ತೀರಿ ಅಂತೇಳಿ. ಎನಿವೇ ಇದ್ರೊಳಗೆ ನಾವು ಜಾಸ್ತಿ ಜಾಸ್ತಿ ಡಿಸ್ಕಷನ್ ಮಾಡಿದ್ವಿ, ನಾವು ಯಾವ ರೀತಿ BANK NIFTY ಮತ್ತೆ ನಿಫ್ಟಿ ಸೆನ್ಸೆಕ್ಸ್ ಡಿಸ್ಕಷನ್ ಮಾಡ್ತೀವಿ ಅಂತ ಹೇಳಿ. ಒಂದ್ಸಲ ಸ್ಟಾಕ್ ಸೆಲೆಕ್ಷನ್ ಶೀಟ್ ಅಪ್ಡೇಟ್ ಆದ್ಮೇಲೆ ಅದರೊಳಗೂ ಕೂಡ ನಾವು ಯಾವ ರೀತಿ ಸ್ಟಾಕ್ಸ್ ನ ಸೆಲೆಕ್ಷನ್ ಮಾಡಿ ಟ್ರೇಡ್ ಮಾಡ್ತೀವಿ ಅಂತ ನೋಡೋಣ. ಆಸ್ ಆಫ್ ನಾವು L T so L T ನಾವು ನಿನ್ನೆ ಕೂಡ ನಿಮಗೆ ಇವನ್ ಶುಕ್ರವಾರನೇ ಅಪ್ಡೇಟ್ ಮಾಡಿದ್ದೆ, ಮಾರ್ಕೆಟ್ ರೇಂಜ್ ಇಂದ ಹೊರಗಡೆ ಬಂದಿದೆ. It might be swing ಅಂತ ಹೇಳಿ. ಮಾರ್ಕೆಟ್ ನೋಡ್ಕೊಳ್ಳಿ ಸರ್, ಓಪನಿಂಗ್ ಇಂದಾನೆ market around going about three eight seven ದಿಂದ around around three nine five zero ವರೆಗೂ ರೀಚ್ ಆಗಿದೆ. And all time high reach ಆಗಿರೋದನ್ನ market could be continuing for the next level target ಅಂತ ಗೊತ್ತಾಗ್ತದೆ. ಸೊ ಐದು ನಿಮಿಷ ಚಾರ್ಟ್ಗೆ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ನಲ್ಲಿ ನೀಟಾಗಿ ಗೊತ್ತಾಗೋದೇನಪ್ಪಾ ಅಂದ್ರೆ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡಿದ್ದಾನೆ. ಸೊ ನೀಟಾಗಿ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡಿದ್ದಾನೆ. You can see this is a dis ascending triangle pattern. Market ಇದನ್ನ ಬ್ರೇಕ್ಔಟ್ ಆದ್ರೆ we expect a target above this much. So ಅದನ್ನ ಪ್ರೈಸ್ ರೇಂಜ್ ತಗೋತೀರಿ, that is this much. ಎಷ್ಟಿದೆ range sir? Around forty four points. Okay, ಇದನ್ನೇ ಮೇಲೆಗಡೆ ಇಟ್ಕೊಂಡ್ರೆ ಅರೌಂಡ್ ಎಲ್ಲಿ ಬರುತ್ತೆ sir? Four thousand and above ಬರುತ್ತೆ. ನಾಳೆ why not gap up ಆಗಬಾರ್ದು ಅಂತೇಳಿ. ಇನ್ ಕೇಸ್ ಏನಾದರೂ ಬೈ ಮಿಸ್ಟೇಕ್ ನಿಮಗೆ ಇಲ್ಲಿ ಫ್ಲಾಟ್ ಆಗಿ ಬ್ರೇಕ್ಔಟ್ ಸಿಗ್ತಾ ಇದ್ರೆ that's a very wonderful opportunity for target about four thousand here. So ಅವರು ಸ್ವಿಂಗ್ ಆಗ್ಬೋದು, ಇಂಟ್ರಾಡೇ ಒಳಗೆ ಕೂಡ ಇಷ್ಟಕ್ಕೆ ಜಾಸ್ತಿನೇ ಒಂದು ಒಂದೂವರೆ ಪರ್ಸೆಂಟ್ ಪ್ರಾಫಿಟ್ ಕೊಡ್ಬೋದು ಅನ್ನೋದೇ ಎಲ್ ಟಿ ಒಳಗಡೆ. So let's see Reliance. Reliance discussion ಏನ್ ಮಾಡಿದ್ವಿ ಅಂತ ಸ್ವಲ್ಪ ಮೆಲುಕು ಹಾಕೊಳ್ಳಿ ಸರ್, ನಿನ್ನೆ ವಿಡಿಯೋ ನೋಡ್ಕೊಳ್ಳಿ. ನಾವು ಸೆಲ್ ಮಾಡಬಹುದು ಅಂತ ಡಿಸ್ಕಷನ್ ಮಾಡಿದ್ವಿ ಇದರ ಕೆಳಗಡೆ ಅಂತೇಳಿ ಥರ್ಟೀನ್ ಟೆನ್ ಅಂತ ಹೇಳಿ, ಬಟ್ ಮಾರ್ಕೆಟ್ ಅದನ್ನ ರೀಚ್ ಕೂಡ ಮಾಡಿದಾನೆ. ಇನ್ ಕೇಸ್ ನಾಳೆ ಮಾರ್ಕೆಟ್ ಇದೇ ಕಂಟಿನ್ಯೂಷನ್ ಆದ್ರೆ ಟ್ವೆಲ್ ನೈಂಟಿ ಫೈವ್ ಇಂದ ಕೆಳಗಡೆ ಹೋದ್ರೆ we expect market slip till twelve eighty level also. So market selling ಕಡೆ ಇದೆ, ಸೊ ಸೆಲ್ಲಿಂಗ್ ಕಡೆ ಥಿಂಕ್ ಮಾಡಿ, ಇಲ್ಲಿ ಬೈಯಿಂಗ್ ವಿಚಾರ ಮಾಡಿ ಉಪಯೋಗ ಇಲ್ಲ, because market already show ಮಾಡ್ತಾ ಇದೆ ಡ್ರಾಗ್ಡ್ ಫ್ರಮ್ ಅಪ್ಪರ್ ಸೈಡ್ ಅಂತೇಳಿ. ಓಕೆ, ಸಿ ಇದೇ ಟಿ ಸಿ ಎಸ್ ಅಲ್ಲಿ ಟ್ರೈ ಮಾಡೋಣ. ಟಿ ಸಿ ಎಸ್ ನೋಡ್ಕೊಳ್ಳಿ sir, one of the major level ವ್ಯಾಲ್ಯೂದಿಂದ ಹೊರಗಡೆ ಹೋಗ್ತಾ ಇದೆ ಅಂತ ಅನಿಸ್ಬಹುದು in case you observe this one. Yes, market ನಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಆಗಿ ಥರ್ಟಿ ಮಿನಿಟ್ಸ್ ಅಲ್ಲಿ ಬರೋಣ. So you can see something else here. So ಸಾಮಾನ್ಯವಾಗಿ ಮಾರ್ಕೆಟ್ ಈ ರೀತಿ ಕಾಣೋದಿಲ್ಲ, ಈ ಬಾಕ್ಸ್ ರೀತಿ, ರೈಟ್? ಸೊ ಈ ಬಾಕ್ಸ್ ಒಳಗಡೆ ಇದೆ ಅಂದ್ರೆ ಮಾರ್ಕೆಟ್ ಅಕ್ಯುಮುಲೇಷನ್ ಮಾಡ್ತಾ ಇದೆ. ಇನ್ ಕೇಸ್ ಈ ಬಾಕ್ಸ್ ಇಂದ ಹೊರಗಡೆ like four four eight zero ಮೇಲ್ಗಡೆ ಹೋಗ್ತಾ ಇದ್ರೆ ಈ ಬಾಕ್ಸ್ ಡಬಲ್ ನೀವು ಟಾರ್ಗೆಟ್ ಮಾಡಬಹುದು. Let's ರೀ market four thousand five fifty ಕೂಡ ಆಗ್ಬೋದು. ನೆಕ್ಸ್ಟ್ ಲೆವೆಲ್ ರಿಜೆಕ್ಷನ್ ಅಥವಾ ಮಾರ್ಕೆಟ್ ಅಲ್ಲಿ ಟಾರ್ಗೆಟ್ ಕೊಡೋ ಚಾನ್ಸ್ ಇದೆ four five five zero. Okay, so four four eight zero ದಾಟಿದ್ರೆ four five five zero ಅಂದ್ರೆ ಎಪ್ಪತ್ತು ಪಾಯಿಂಟ್ ಮೊಮೆಂಟಮ್ ಆಗೋ ಸಾಧ್ಯತೆ ಟಿ ಸಿ ಎಸ್ ಒಳಗಡೆ. Do care, check position here. Okay, so anyway Airtel ಕೂಡ ಅಬ್ಸರ್ವ್ ಮಾಡೋಣ. ಓಕೆ, ಇವತ್ತು ಕೂಡ ನಾವು ಡಿಸ್ಕಷನ್ ಮಾಡಿದ್ವಿ ಒನ್ ಆಫ್ the way ಅಂತ ಹೇಳಿ. ಇವನ್ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಫಿಫ್ಟೀನ್ ಏಯ್ಟಿ ಸೆವೆನ್ ಕೆಳಗೆ ಹೋದ್ರೆ ಸೆಲ್ಲಿಂಗ್ ಅಂತ ವಿಚಾರ ಮಾಡಿದ್ವಿ. ಬಟ್ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಅಂದ್ರೆ ಏನೋ ಫಂಡಮೆಂಟಲ್ ಥಿಂಗ್ ಇದೆ. ಟರ್ನಿಂಗ್ ಪಾಯಿಂಟ್ಸ್ ಗಳನ್ನ ನೋಡ್ಕೊಳ್ಳಿ. ಸೊ ಸೊ ಫಿಬೋನ ಮಾರ್ಕೆಟ್ ಹೋಲ್ಡ್ ಮಾಡಿದೆ. So in case market very recent lower high ನ ಬ್ರೇಕ್ಔಟ್ ಮಾಡಿದೆ, that is sixteen twenty two, it's ready to move to the new highs about sixteen fifty three and for swing trading also. Okay, so Bharti Airtel ಕೂಡ ಡಿಸ್ಕಷನ್ ಮಾಡಿದ್ವಿ. ಇನ್ಫೋಸಿಸ್ ಆಲ್ಸೋ. ಸೊ ಇನ್ಫೋಸಿಸ್ ಕೂಡ ಇಲ್ಲಿ ಡಿಸಿಸಿವ್ಲಿ ಮೇಲ್ಗಡೆ ಹೋಗ್ಲಿಕ್ಕೆ ತಯಾರಿ ನಡೆಸಿದೆ ಅಂತ ಅನಿಸ್ತಾ ಇದೆ. Whereas even S C even Wipro ಕೂಡ ಅದೇ ರೀತಿ ಪ್ರಯತ್ನನ ತೋರಿಸಿದೆ. You can just watch. Okay, so Wipro ನೋಡೋಣ ಯಾವ ರೀತಿ ಕಾಣ್ತಾ ಇದೆ as of now. Okay, Wipro, yeah, so look at here. So sudden shoot up. Okay, ಇಲ್ಲಿ ಸ್ಟ್ರಕ್ಚರ್ ಅರ್ಥ ಮಾಡ್ಕೊಂಡು ಅದಕ್ಕಿಂತ ಮುಂಚೆ ಇನ್ಫಿ ನೋಡ್ಕೊಳ್ಳಿ sir. In case market, okay, the three days high hold ಮಾಡ್ತಾ ಇಲ್ಲ ನೈನ್ಟೀನ್ ಫೋರ್ಟಿನ. ಸೊ ನೈನ್ಟೀನ್ ಫೋರ್ಟಿನ ದಾಟಿದ್ರೆ ನೈನ್ಟೀನ್ ಸೆವೆಂಟಿ ಫೋರ್ ಒಳಗೂ ಒಂದು ಮೊಮೆಂಟಮ್ ಸಿಗೋದಿದೆ. ಮೂವತ್ತು ರೂಪಾಯಿ ಕಮ್ಮಿ ಅಂತೂ ಇಲ್ಲ. ಇವನ್ ನೀವು ಅದನ್ನು ಥರ್ಟಿ ಮಿನಿಟ್ಸ್ ಅಲ್ಲಿ ಸ್ವಿಚ್ ಮಾಡ್ಕೊಂಡ್ರು ಮಾರ್ಕೆಟ್ ನಿಮಗೆ ಸ್ಟ್ರಕ್ಚರ್ ಕೊಡ್ತಾ ಇದೆ. ಸೊ ಆ ಸ್ಟ್ರಕ್ಚರ್ ಪ್ರಕಾರ ನೈನ್ಟೀನ್ ಫೋರ್ಟಿ ಏನಾದ್ರು ದಾಟಿದ್ರೆ we are ready for the thirty thirty five points. So I T sectors about to move high. Okay, ಇದನ್ನು ನೋಡ್ಕೊಂಡ್ರಿ. ಅಂಡ್ ಏಷ್ಯನ್ ಪೇಂಟ್ ಕೂಡ ನೋಡ್ಕೊಂಡಿದ್ರಿ. ನಿನ್ನೇನು ಕೂಡ ಡಿಸ್ಕಷನ್ ಮಾಡಿದ ಪ್ರಕಾರ ಕೆಳಗಡೆ ಹೋಗಿದೆ. ಇನ್ ಕೇಸ್ ಇದೇ ಕಂಟಿನ್ಯೂಷನ್ ಸಿಗ್ತಾ ಇದ್ರೆ, ಸೊ ಈ ಲೋ ಅಂದ್ರೆ ಇವತ್ತಿನ ಲೋ ಏನಾದ್ರು ಬ್ರೇಕ್ ಆದ್ರೆ two three eight six, again we are thinking for the new lows in the Asian Paint here. So do care here. Market in case swing trade ಏನಾದ್ರು ತಗೊಂಡಿದ್ರೆ it can be continued for the new lows here, because market already weakness showcase ಮಾಡಿದಾನೆ. And one of the major valuable area two thousand three hundred ವರೆಗೂ ಮಾರ್ಕೆಟ್ ಸ್ಲಿಪ್ ಆಗುವ ಸಾಧ್ಯತೆ ಕಾಣ್ತಾ ಇದೆ. ಸೊ ಇದು ಹೆಂಗ್ ಹೇಳ್ತೀರಿಪ್ಪ ಸಿಂಪಲ್ ಅಂದ್ರೆ, you can see this one early breakout and hold. So two three nine one break ಆಗಿದೆ market. So we could expect. So ಇಲ್ಲ ಈಸಿಲಿ ದುಡ್ಡು ಗಳಿಸ್ತೀನಪ್ಪ ಅಂದ್ರೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಕಾಲ್ ರೈಟಿಂಗ್ ಮಾಡ್ಬೋದು ಈಸಿಲಿ. ಅದರಿಂದ ನೀವು ಮಂತ್ಲಿ ಆಪ್ಷನ್ ಸೆಲ್ಲಿಂಗ್ ದುಡ್ಡು ಕೂಡ ಕ್ರಿಯೇಟ್ ಮಾಡ್ಕೋಬಹುದು ಈಸಿಲಿ here. So ಈ ರೀತಿ ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ ಡಿಸ್ಕಷನ್ ಮಾಡಿದ್ವಿ. ಆಮೇಲೆ ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಕೂಡ ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ ಅನ್ನ ಸ್ಟಾಕ್ ಸೆಲೆಕ್ಷನ್ ಶೀಟ್ ಯೂಸ್ ಮಾಡಿ ನಾವು ಡಿಸ್ಕಷನ್ ಮಾಡ್ತೀವಿ. ನಿಮಗೆ ಏನಾದರೂ ಡೌಟ್ಸ್ ಇರುತ್ತೆ ರಿಗಾರ್ಡಿಂಗ್ ಎನಿಥಿಂಗ್ ಅಬೌಟ್ ಸ್ಟಾಕ್ಸ್ ಆಗಲಿ, ಇಂಡೆಕ್ಸ್ ಆಗಲಿ, okay, anything about even Delta Exchange ನಲ್ಲಿ ನಾವು ಅಕೌಂಟ್ ಓಪನಿಂಗ್ ನಡೆಸ್ತಾ ಇದ್ದೀವಿ ಅಂಡ್ ಟ್ರೇಡ್ ಕೂಡ ಮಾಡ್ಲಿಕ್ಕತ್ತೀವಿ. So in the very soon ಇದನ್ನ ಸಪರೇಟ್ ಕಮ್ಯುನಿಟಿ ಕ್ರಿಯೇಟ್ ಮಾಡ್ಕೋತಿದೀವಿ. ಸೊ ಕ್ರಿಪ್ಟೋ ಟ್ರೇಡಿಂಗ್ ಪ್ಲಾಟ್ಫಾರ್ಮ್ಗೋಸ್ಕರ ಲೀಗಲಿ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದೀವಿ. F I U registered exchange board ಇದೆ Delta Exchange. So in case ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಏನೇನು ಮಾಡ್ಬೋದು, ಕೆಳಗಡೆ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ. So Delta Exchange account open ಮಾಡ್ತೀರಿ ನಮ್ಮ ರೆಫರಲ್ ಲಿಂಕ್ ಇಂದ ಮಾಡಿ, ಅದರೊಳಗಡೆ ಒಂದು ಐದ್ನೂರು ರೂಪಾಯಿ ಹಾಕಿ ಟ್ರೇಡ್ ಮಾಡಿ, ನಮ್ಮ ಸ್ಕ್ರೀನ್ ಶಾಟ್ ಕಳಿಸಿ. So we will add to the our community, so we can start a new journey into new market. So video ಇಷ್ಟ ಆಗಿರ್ಬೋದು. ಇಷ್ಟ ಇಷ್ಟ ಆದ್ರೆ ಏನು ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.